ಹಾಯ್, ನಮಸ್ತೆ. ನಾನು ನಿಮ್ಮ ಆಶಾ ಪ್ರಕಾಶ್. ಇವತ್ತು ನಮ್ಮ ತಂಗಿ ಮನೆ ಹೋಮ್ ಟೂರ್ ಮಾಡೋಣ ಅಂತ. ಅವ್ರದ್ದು ಹೊಸ ಮನೆ ಈಗ ಗೃಹಪ್ರವೇಶ ಆಗಿ ಆರು ತಿಂಗಳಾಗಿದೆ. ತುಂಬ ಚೆನ್ನಾಗಿದೆ ಮನೆ. ಆದ್ದರಿಂದ ಒಂದು ಗ್ರೂಪ್ ಒಂದು ಹೋಮ್ ಟೂರ್ ಮಾಡೋಣ ಅಂತ ಇದ್ದೀನಿ.
Hello friends, welcome to our dream house. ಈ ಮನೆ ಭೂ ವರಾಹ ಸ್ವಾಮಿ ಕೃಪೆಯಿಂದ ಆಗಿದ್ದು. ಇದು ನಾವು ಈ ಮನೆಗೆ ಗುರು ವರಾಹ ಸ್ವಾಮಿ ಕೃಪಾನಿಲಯ ಅಂತಾನೆ ಹೆಸರಿಟ್ಟಿರೋದು. ಇದು ಬರ್ತಿದಂಗೆ ಒಂದು ಪಾತ್ವೆ, ಹಾಗೆ ಆ ಕಡೆ ಒಂದು ನಂದು ಪುಟಾಣಿ ಗಾರ್ಡನ್. ತುಂಬ ಗಿಡಗಳನ್ನ ಹಾಕಿ ಅದಕ್ಕೆ ನಾನು ಆರೈಕೆ ಮಾಡೋಕ್ಕಾಗಿಲ್ಲ ಅಂದರೆ ಅವು ಅವಕ್ಕೆ ತೊಂದರೆ ಆಗಬಾರ್ದು ಅಂತ ಸಿಂಪಲ್ ಆಗಿ ಒಂದು ಗಾರ್ಡನ್ ಮಾಡ್ಕೊಂಡಿದ್ದೀನಿ. ಮುಂಚೆ ಹಳೆ ಮನೇಲಿ ಟೆರೆಸ್ ಗಾರ್ಡನಿಂಗ್ ಮಾಡಿದ್ದೆ, ನೀರು ಹಾಕಿದೆ, ಆರೈಕೆ ಮಾಡಿದೆ, ಗಿಡಗಳು ಸತ್ತೋಯ್ತು. ಗಿಡಗಳಿಗೆ ಆ ಥರ ಮಾಡೋದು ತಪ್ಪು ಅಂತ ಹೇಳಿ ಮಣ್ಣಲ್ಲೇ ಹಾಕಿಟ್ಟಿದ್ದೀನಿ. ಎಷ್ಟಾಗುತ್ತೋ ಅಷ್ಟು ನೀರೆಲ್ಲ ಹಾಕಿ ಚೆನ್ನಾಗಿ ಇಟ್ಕೋಬೇಕು ಅಂತ ಮಾಡಿದ್ದೀನಿ. ಇದು ಅಪ್ಪ ಮನೆಯಿಂದ ಅಮ್ಮ ನನಗೆ ಗಿಫ್ಟ್ ಮಾಡಿದ್ದು ತುಳಸಿ ಕಟ್ಟೆ. ಇದು ಸುಮಾರು ಒಂದು ಹನ್ನೆರಡು ವರ್ಷದ ತುಳಸಿ ಕಟ್ಟೆ, ಊರಿಂದ ತೊಗೊಂಬಂದಿದ್ದು. ಫಸ್ಟ್ ತೊಗೊಂಬಂದಾಗ ತುಂಬ ಚೆನ್ನಾಗಿ ಬೆಳ್ಕೊಂಡಿತ್ತು. ಕಾಲಕ್ರಮೇಣ ಅದು ಏನೋ ಎಲ್ಲ ಹೊಟ್ಟೋಯ್ತು. ಈಗ ಮತ್ತೆ ಮರಿ ಎಲ್ಲ ಅದೇ ಗಿಡದ್ದು ಮರಿಗಳು ಮತ್ತೆ ಬೆಳ್ಕೊಂಡಿದೆ. ಈ ತುಳಸಿ ಗಿಡ ಹೀಗೆ. ಹಾಗೆ ಬರ್ತಾ ಕಾರ್ ಪಾರ್ಕಿಂಗಿಗೂ ಇಲ್ಲಿಗೂ ಯಾವುದು ಇದಿರಬಾರ್ದು, ಏನೋ ಇಂಟರ್ಫರೆನ್ಸ್ ಇರಬಾರ್ದು. ಅದಿದ್ರೆ ಅಷ್ಟು ನಮಗೆ ಫ್ರೀ ಅನ್ಸಲ್ಲ ಅಂತೇಳಿ ಇಲ್ಲೊಂದು ಪಾರ್ಟಿಷನ್ ವಾಲ್ ಥರ ಮಾಡಬೇಕು ಅಂತ ಐಡಿಯಾ ಬಂತು. ಸೊ ಅದನ್ನು ಕೂಡ ಈ ಥರ ಗಿಡಗಳ ಹಾಕೋಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳಿ ಎಲ್ಲೋ ಒಂದು ಹೋಟೆಲಲ್ಲಿ ನೋಡಿದ್ದೆ, ಅದನ್ನು ಈ ಥರ ಪಾರ್ಟಿಷನ್ ವಾಲ್ಗೆ ಅಡಾಪ್ಟ್ ಮಾಡಿಕೊಂಡೆ. ಆ್ಯಂಡ್ ನನಗೆ ಎಲ್ಲರೂ ಶಾಪಿಂಗ್ ಹೋಗಿ ಬಂದಾಗ ಏನಾದರೂ ಥಿಂಗ್ಸ್ನ ಹಿಂಗೆ ಕಾರಿಂದ ತಗೋಬೇಕಾದ್ರೆ ಕಷ್ಟ ಆಗುತ್ತೆ ಅನ್ಸಿ, ತಗೊಂಡೋಗೋಕ್ಕೂ ಕಷ್ಟ ಅಂತ ಹೇಳಿ ಒಂದು ಕಟ್ಟೆ ಇದ್ದರೆ ಅಲ್ಲೇ ಪಾರ್ಕಿಂಗಿಂದಾನೇ ಥಿಂಗ್ಸ್ ಎಲ್ಲ ತೆಗೆದು ಇಲ್ಲೇ ಇಟ್ಕೊಂಡ್ಬಿಡ್ಬೋದು, ನಂತರ ಒಳಗೆ ತೊಗೊಂಡೋಗ್ಬೋದು ಅಂತ ಈ ಥರ ಕಟ್ಟೆ ಎಲ್ಲ ಕಡೆನೂ ಮಾಡಿಸಿದ್ದೀನಿ. ಆ್ಯಂಡ್ ಈ ಕಟ್ಟೆ ಮಾಡಿಸುವಾಗ ಎಲ್ಲರೂ ಯಾಕೆ ಮೇಡಮ್ ಇಷ್ಟೊಂದು ಕಟ್ಟೆ ಕಟ್ಟೆ ಅಂತಿದ್ರು. ಬಟ್ ಇವಾಗ ಎಲ್ಲರೂ ಹೇಳ್ತಾರೆ, ಓ ಇದು ಎಷ್ಟು ನೈಸ್ ಅಲ್ವಾ, ಬಂದವರು ಅಲ್ಲೇ ಕೂತ್ಕೊಂಡ್ಬಿಡ್ಬೋದು, ಆರಾಮಾಗಿರುತ್ತೆ, ಚೇರ್ಗಳು ನೆಸೆಸರಿ ಇರಲ್ಲ ಅಂತ ಪ್ರತಿಯೊಬ್ಬರು ಹೇಳ್ತಾರೆ. ಇದೆಲ್ಲ ಒಂಥರ ಯೂಸರ್ ಫ್ರೆಂಡ್ಲಿ ಇರಲಿ ಅಂತ ಹೇಳಿ ನಾನು ಈ ಥರ ಎಲ್ಲ ಕಡೆ ಕಟ್ಟೆಗಳು ಮಾಡ್ಕೊಂಡಿದ್ದು. ಅದಾದಮೇಲೆ ಯಾವಾಗ ಕೋವಿಡ್ ಬಂತು ಎಲ್ಲರೂ ವರ್ಕ್ ಫ್ರಮ್ ಹೋಮೇ ಇಷ್ಟಪಡ್ತಿರೋದು. ನಾವು ವರ್ಕ್ ಫ್ರಮ್ ಹೋಮೇ, ನಾನು ವರ್ಕಿಂಗಲ್ಲಿ ಇದ್ದೀನಿ. ಬಟ್ ಹಸ್ಬೆಂಡು ಅವರು ನಾನು ಇಬ್ಬರು ಸಿವಿಲ್ ಇಂಜಿನಿಯರ್ ಆಗಿರೋದ್ರಿಂದ ಆಲ್ಮೋಸ್ಟ್ ನಮ್ಮ ವರ್ಕು ಇಬ್ಬರು ಕೋಆರ್ಡಿನೇಷನಲ್ಲಿ ಮಾಡ್ಕೊಂಡ್ಬಿಡ್ತೀವಿ. ಅದಕ್ಕೆ ಆಫೀಸ್ ಕೂಡ ನಾವು ಇಲ್ಲೇ ಮಾಡ್ಕೊಂಡ್ವಿ. ಗ್ರೌಂಡ್ ಫ್ಲೋರು ನಮಗೆ ಪಾರ್ಕಿಂಗು, ಗಾರ್ಡನಿಂಗು, ಒಂದು ಸಿಟ್ಔಟು, ಮತ್ತು ಆಫೀಸ್ ಆಫೀಸ್ ಕಮ್ ಒಂದು ಚಿಕ್ಕದೊಂದು ಪ್ಯಾಂಟ್ರಿ ಮಾಡ್ಕೊಂಡಿದ್ದೀವಿ. ಸೊ ಇದು ನಮ್ಮ ಶ್ರೀರಾಮ್ ಜಯರಾಮ್. ನಾನು ಯಾವಾಗಲೂ ಇದನ್ನ ಹಾಕಿರ್ತೀನಿ, ಒಂದು ಪ್ರಶಾಂತತೆ ಇರುತ್ತೆ ಅಂತ ಹೇಳಿ. ಶ್ರೀರಾಮ್ ಜಯರಾಮ್ ಅಂತ ಬರ್ತಾ ಇದೆ, ಅದ್ರ ವೈಬ್ಸೇ ಬೇರೆ. ಸೊ ಇದು ಹೀಗೆ. ಆಮೇಲೆ ಮನೆ ಬಂದು ನಮ್ದು ಈಸ್ಟ್ ಫೇಸಿಂಗ್ ಇದೆ, ಎದುರುಗಡೆ ಚಾಮುಂಡಿ ಬೆಟ್ಟ ಕಾಣುತ್ತೆ. ಡೈಮೆನ್ಷನ್ ತರ್ಟಿ ಬೈ ಫಿಫ್ಟಿ ಇದೆ. ನಾನೀಗ ಆಫೀಸ್ ತೋರಿಸ್ತೀನಿ.
ನಮ್ದು ಸಿವಿಲ್ ಇಂಜಿನಿಯರಿಂಗ್ ಕನ್ಸಲ್ಟೆನ್ಸಿ. ಇವರೇ ನಮ್ಮ ಮನೆ ದೇವರು ಮುರಳೀಧರ್ ಅಂತ, ಮುರಳೀಧರ್ ಭಟ್. ಸೊ ನಾನು ಯಾವಾಗಾದ್ರೂ ಸಣ್ಣ ಪುಟ್ಟ ವರ್ಕ್ ಇದ್ರೆ ಈ ಸಿಸ್ಟಮಲ್ಲಿ ಮಾಡ್ಕೋತೀನಿ, ಅವ್ರು ಆ ಸಿಸ್ಟಮಲ್ಲಿ ಮಾಡ್ತಾರೆ. ಒಂದು ಪುಟಾಣಿ ಪ್ಯಾಂಟ್ರಿ ಥರ ಒಂದು ಮಾಡ್ಕೊಂಡಿದೀವಿ ಇಲ್ಲೇನೆ. ಅರ್ಜೆಂಟಾಗಿ ಕಾಫಿ ಟೀ ಏನಾದರೂ ಬೇಕು ಅಂದರೆ ಇರಲಿ ಅಂಥೇಳಿ. ಈ ಈ ಒಂದು ಕಿಚನ್ನ ಏನು ಜಾಸ್ತಿ ಯೂಸ್ ಮಾಡಲ್ಲ, ಅಪರೂಪಕ್ಕೆ ಖಂಡಿತ ಯೂಸ್ ಮಾಡ್ತೀವಿ. ಈಗ ಒಂದು ಸುಮಾರು ಒಂದು ಹದಿನೈದು ಇಪ್ಪತ್ತು ದಿನದಿಂದ ಯೂಸೇ ಮಾಡಿಲ್ಲ, ಹೀಗಿದೆ ಇಲ್ಲೊಂದು. ಈಗ ನಮ್ಮ ಮನೆ ಎಕ್ಸ್ಪ್ಲೈನ್ ಮಾಡಬೇಕಾದ್ರೆ ಈ ಮನೆ ಒಳಗೂ ಮನೆಗಳಿದೆ, ಅದನ್ನ ನಿಮ್ಗೆ ಎಕ್ಸ್ಪ್ಲೈನ್ ಮಾಡಲೇಬೇಕು. ನೋಡಿ ಇಲ್ಲಿ ಗೂಡು ಕಟ್ತಾ ಇದೆ. ಉಳಿದ ಹೆಸರೇನು ಅಂತ ನಂಗೆ ಮರ್ತೋಗ್ತಾ ಇದೆ, ಏನಿದು? ಕಣಜ ಅದು. ಮತ್ತೆ ಈ ಕಣಜ ಗೂಡು ಕಟ್ಟಿದ್ರೆ ತುಂಬಾ ಒಳ್ಳೇದು ಅಂತ ಹೇಳಿ ಅದನ್ನ ತೆಗಿಬಾರ್ದು ಅಂತ ದೊಡ್ಡವ್ರು ಯಾರೋ ಹೇಳಿದ್ರು, ಹಾಗಾಗಿ ನಾನು ತೆಗ್ದೇ ಇಲ್ಲ. ಇಲ್ಲೊಂದು ಗೂಡು ಕಟ್ಟಿದೆ, ಇಲ್ಲೂ ಒಂದು ಗೂಡು ಕಟ್ಟಿದೆ, ಇಲ್ಲೊಂದು ಕಟ್ಟಿದೆ. ಸೊ ಹೀಗೆ ಮನೆ ಒಳಗೆ ಮೂರು ಮನೆ, ಮೂರು ಫ್ಯಾಮಿಲಿ ಮಾಡ್ಕೊಂಡಿದ್ದಾರೆ ಈಗ. ಆಮೇಲೆ ಇದು ಬಂದು ನಮ್ದು ಮೇನ್ ಡೋರು. ಮೇನ್ ಡೋರ್ ಬಂದು ಉತ್ತರಕ್ಕಿದೆ. ಫೇಸಿಂಗ್ ಸೈಟ್ ಫೇಸಿಂಗ್ ಬಂದು ಈಸ್ಟ್ ಆದ್ರೂ ನಾವು ಉತ್ತರಕ್ಕೆ ಬಾಗಿಲು ಮಾಡ್ಕೊಂಡ್ವಿ. ಉತ್ತರದಿಂದ ಗಾಳಿ ಬಂದ್ರೆ ತುಂಬಾ ಶ್ರೇಷ್ಠ ಅಂತ ಹೇಳ್ತಾರೆ. ಲಕ್ಷ್ಮೀ ದಿಕ್ಕು, ಉತ್ತರದಲ್ಲಿ ಏನೇ ನಾವು ಕೆಲಸ ಮಾಡಿದ್ರು ಸಕ್ಸಸ್ ಅಂತ ಹೇಳ್ತಾರೆ. ಹಾಗಾಗಿ ಉತ್ತರದಿಂದ ಗಾಳಿ ಬರಬೇಕು ಅಂತ ಯಾರೋ ನಮ್ಗೆ ತಿಳಿಸಿದಾಗ ನಾವು ಅದನ್ನೆಲ್ಲ ಅಡಾಪ್ಟ್ ಮಾಡ್ಕೊಂಡು ಅಲ್ಲೆಲ್ಲ ಸ್ಪೇಸ್ ಬಿಟ್ಟಿದ್ವಿ ಗಾಳಿ ಬರಲಿ ಅನ್ನೋ ಕಾರಣಕ್ಕೇನೆ. ಆ್ಯಂಡ್ ನಾನು ಹಸ್ಬೆಂಡ್ ಇಬ್ರು ಸಿವಿಲ್ ಆಗಿರೋದ್ರಿಂದ ನನ್ನ ಹಸ್ಬೆಂಡ್ ಬಂದು ತುಂಬಾ ನಾಲೆಜ್ ಇದೆ ವಾಸ್ತು ಬಗ್ಗೆ. ಎಷ್ಟಾಗುತ್ತೋ ಅಷ್ಟು ವಾಸ್ತುನ ಎಲ್ಲ ಕಡೆ ಇಂಪ್ಲಿಮೆಂಟ್ ಮಾಡಿದೀವಿ. ಸೊ ಇದು ಮೇನ್ ಡೋರು. ಆ್ಯಂಡ್ ಈ ಡೋರ್ ಸ್ಪೆಷಾಲಿಟಿ ಏನಂತಂದ್ರೆ ಇದು ಸ್ಟೀಲ್ ಡೋರ್. ನಾವು ಊಟಕ್ಕೆ ಹೋಗ್ಲಿಲ್ಲ, ಯಾಕಂದ್ರೆ ನಮ್ಗೆ ಎಕನಾಮಿಕ್ ಮತ್ತೆ ಎಕನಾಮಿಕಲಿ ಮತ್ತೆ ಯೂಸರ್ ಫ್ರೆಂಡ್ಲಿ ಡೋರ್ಸ್ಗಳು ಬೇಕಾಗಿತ್ತು. ಎಲ್ಲೂ ಕೂಡ ನಾನು ಇಟ್ಟಿಗೆ, ಸ್ಯಾಂಡು, ಸ್ಟೀಲು ಇದು ಬಿಟ್ಟು ಮನೇಲಿ ನಾನು ಇನ್ನೇನೂ ಮಾಡ್ಸಿಲ್ಲ, ಎಲ್ಲ ಇದೇ ತರ ಇದೆ ಮನೆ. ಎಲ್ಲೂ ಕೂಡ ನಾನು ಯಾವುದೇ ಕಾರಣಕ್ಕೂ ಗಾಜಿಂದೆಲ್ಲ ಯೂಸ್ ಮಾಡ್ತಾರಲ್ಲ ಅದು ಮಾಡಿಲ್ಲ. ಆಮೇಲೆ ಬರ್ತಾ ನಾನು ಇಲ್ಲಿ ಹೇಳ್ತೀನಿ, ನಾನು ಸ್ಟೇರ್ ಕೇಸು ಅಲ್ಲೆಲ್ಲ ರೇಲಿಂಗ್ಸ್ ಎಲ್ಲ ಯಾವ ತರ ಮಾಡ್ಸಿದೀನಿ ಅಂತೇಳಿ ವಿಶೇಷವಾಗಿ. ಆಮೇಲೆ ನಾವು ಕೆಲಸದವ್ರನ್ನ ಯಾರನ್ನೂ ಇಟ್ಕೊಂಡಿಲ್ಲ, ಇಟ್ಕೋಬಾರ್ದು ಅಂತಲ್ಲ, ಬಟ್ ನಾವೇ ಮಾಡ್ಕೊಳ್ಳೋಣ ಅಂತ. ಹಾಗೆ ನಾನು ಎಲ್ಲ ಕಡೆನೂ ಒಂದು ಯೂಸರ್ ಫ್ರೆಂಡ್ಲಿ, ನನಗೆ ಕೆಲಸ ಮಾಡ್ಕೊಳ್ಳೋಕೆ ಈಸಿ ಆಗಬೇಕು, ಆ ಒಂದು ರೀತಿಲಿ ಆರ್ಗನೈಸ್ ಮಾಡ್ಕೊಳ್ಳೋದಿರ್ಬೋದು, ಒಂದು ಸ್ಪೇಸ್ನ ಇಟ್ಕೊಳ್ಳೋದಿರ್ಬೋದು, ಇದೆಲ್ಲ ಮಾಡ್ಕೊಂಡಿದ್ದೀನಿ. ಈ ಮನೆಯಲ್ಲಿ ಆಲ್ಮೋಸ್ಟ್ ಹೊಸದು ಅಂತ ಏನಿಲ್ಲ, ನಮ್ಮ ಹಳೆ ಮನೆಯಲ್ಲಿ ಏನಿತ್ತೋ ಅದನ್ನೇ ಮತ್ತೆ ರೀ ಆರ್ಗನೈಸ್ ಮಾಡಿ ಇಟ್ಕೊಂಡಿದ್ದೀನಿ. ಬುದ್ಧ ಇವರೆಲ್ಲ ಮುಂಚೆಯಿಂದ ನಮ್ಮ ಮನೇಲಿ ಇದ್ರು, ಎಲ್ಲ ಸತ್ಪುರುಷರು ಫೋಟೋ ಒಂದು ನಮಗೆ ಆಗ ಯಾರೋ ಗಿಫ್ಟ್ ಮಾಡಿದ್ರು, ಅದೊಂದು ಫೋಟೋ. ಮತ್ತೆ ಕೆಲವೊಂದೆಲ್ಲ ಈ ಮನೆ ಗೃಹ ಪ್ರವೇಶದಲ್ಲಿ ಗಿಫ್ಟ್ ಬಂದಿದ್ದು ಅದನ್ನೆಲ್ಲ ಈ ರೀತಿ ಆರ್ಗನೈಸ್ ಮಾಡ್ಕೊಂಡಿದ್ದೀನಿ.
ನನಗೆ ಸ್ವಲ್ಪ ಈ ಥರ ವಿಶೇಷವಾಗಿರೋ ಐಟಮ್ಸ್ಗಳೆಲ್ಲ ಇಷ್ಟ. ನಾನು ಬಂದು ಎಲ್ರಿಗೂ welcome ಕೊಟ್ಟಿಲ್ಲ ಅಂದ್ರೂ ಈ ಒಂದು ನಮ್ಮ ನಮ್ಮನೆ ನಮ್ಮನೇಲಿದೆ ನಮ್ದು ಒಂದು ನಮ್ಮ ಹಾಗೆ ನಮ್ಗೆ ಬಂದವರಿಗೆಲ್ಲ ಇದು ವಿಶೇಷವಾಗಿ ನಮಸ್ಕಾರ ಮಾಡೋ ಥರ ಇರುತ್ತೆ ಅಂತೇಳಿ ಯುನೀಕ್ ಆಗಿರೋ ಐಟಮ್ನ ಒಂದು ಕಲೆಕ್ಷನ್ ಮಾಡಿದೆ. ಹಾಗೆ ನನ್ನೊಂದು ಕೀ ಬಂಚು, ಕೀ ಬಂಚು ಅದು ನಾವೇ ಮಾಡ್ಕೊಂಡಿರೋದು. ಕೀಗಳೆಲ್ಲ ಇಡೋಕ್ಕೆ ಸ್ವಲ್ಪ ವೆಯ್ಟ್ ಇರಲಿ ಅಂತೇಳಿ, ನಂಗೆ ಔಲ್ಸ್ ಅಂದರೆ ಇಷ್ಟ ಅಂತೇಳಿ ಔಲ್ಸ್ಗಳನ್ನೆಲ್ಲ ಅಲ್ಲಿ ಆರ್ಗನೈಸ್ ಮಾಡಿ ಇಟ್ಕೊಂಡಿದ್ದೀನಿ. ಹೇಳಿದ್ನಲ್ಲ, ಅದೇ ಸ್ಟೇರ್ ಕೇಸ್ ಬಗ್ಗೆ ಎಲ್ಲ ಹೇಳಿದ್ನಲ್ಲ, ನನ್ನ ರೇಲಿಂಗ್ಸು ಸ್ಟೀಲು ಗಾಜು ಕವರ್ ಮಾಡೋಕ್ಕೆಲ್ಲ ಅದೇನು ಬೇಡ ಅಂತೇಳಿ ನಾನು ಇಟ್ಟಿಗೆಲ್ಲ ಈ ಥರ ಮಾಡಿಸಿ ಅದ್ರ ಮೇಲೆ ಗ್ರಾನೈಟ್ದು ಸ್ಲ್ಯಾಬ್ನ ಕೂರಿಸಿದ್ದೀವಿ. ಇದು ಕೂಡ ಒಂಥರ ವಿಶೇಷವಾಗಿ ಇಲ್ಲೆಲ್ಲ ಪಾಟ್ಗಳೆಲ್ಲ ಇಟ್ಕೊಳ್ಳೋದು, ಯೂಸರ್ ಫ್ರೆಂಡ್ಲಿ ಆಗಿದೆ. ಆಮೇಲೆ ಮನೆಗೆ ವಯಸ್ಸಾದವರೆಲ್ಲ ಬಂದರೆ ಇಲ್ಲಿ ರೇಲಿಂಗ್ಸ್ ಇಲ್ಲ ಮತ್ತು ಅವ್ರಿಗೆ ಕಷ್ಟ ಆಗುತ್ತೆ ಹತ್ತಕ್ಕೆ ಅಂತ ಹೇಳಿ ಇಲ್ಲಿ ನಾನು ಒಂದು ಸಪೋರ್ಟಿಗೆ ಅಂತ ರೇಲಿಂಗ್ಸ್ ಕೂಡ ಕೂಡ ಹಾಕ್ಸಿದ್ದೀವಿ. ಇದು ನಮ್ಮ ಫಸ್ಟ್ ಫ್ಲೋರ್. ಇಲ್ಲಿ ನಮಗೆ ಮನೆ ಶುರು ಆಗೋದು ಇಲ್ಲಿಂದಾನೆ. ಆಕ್ಚುಲಿ ಇದು ಲಿಫ್ಟ್ ಬರಬೇಕಾಗಿತ್ತು, ಲಿಫ್ಟ್ ಮಾಡಿಸ್ಲಿಕ್ಕೆ ಆಗ ಸ್ವಲ್ಪ ಬಜೆಟ್ ಪ್ರಾಬ್ಲಮ್ ಆಯಿತು. ಆಮೇಲೆ ಈ ಸ್ಪೇಸ್ನ ಈ ಥರ ಯುಟಿಲೈಸ್ ಮಾಡ್ಕೊಳ್ಳೋಣ, ಫ್ಯೂಚರಲ್ಲಿ ನಮಗೆ ಲಿಫ್ಟ್ ಹಾಕೋಕೆ ಅನುಕೂಲ ಆಗುತ್ತೆ ಅಂತ ಇಲ್ಲಿ ಪ್ಯಾರಾಪೆಟ್ ಥರ ಮಾಡಿಸಿ ಇದಕ್ಕೂ ಕೂಡ ಗ್ರಾನೈಟ್ ಸ್ಲ್ಯಾಬ್ಸ್ ಹಾಕಿ ಇಟ್ಟಿದ್ದೀವಿ. ಈಗ ನಮಗೆ ಲಿಫ್ಟ್ ಹಾಕಕ್ಕೆ ಇಷ್ಟನೇ ಆಗ್ತಿಲ್ಲ, ಬೇಕಾದ್ರೆ ಈ ಸ್ಪೇಸ್ ಏನಾಗಿದೆ ಅಂದರೆ ಎಲ್ಲ ಫ್ಲೋರ್ನು ಕನೆಕ್ಟ್ ಮಾಡ್ತಾ ಇದೆ. ಇಲ್ಲಿ ಮಾತಾಡಿದ್ರೆ ಎಲ್ಲ ಫ್ಲೋರ್ಗೂ ಕೇಳಿಸುತ್ತೆ. ಸೊ ನೋಡೋಣ ಫ್ಯೂಚರಲ್ಲಿ ಏನಾಗುತ್ತೆ ಅಂತ. ಲಿಫ್ಟ್ ಬೇಕೇ ಬೇಕು ಅಂದರೆ ಇದನ್ನು ತೆಗಿಬೇಕಾಗುತ್ತೆ. ಇದು ಹಾಲು. ನಾವು ವಿಂಡೋಸು ಅಷ್ಟೇ ಎಲ್ಲ ಯು ಪಿ ವಿ ಸಿ ಮತ್ತು ಸ್ಟೀಲ್ ಇದರಲ್ಲೇ ಮಾಡಿಸಿದ್ವಿ. ಯಾಕಂದರೆ ನಮಗೆ ಲೆವೆಂತ್ ಮಂತ್ ಲೆವೆನ್ ಮಂತ್ಸಲ್ಲೇ ಮನೇನ ಕನ್ಸ್ಟ್ರಕ್ಷನ್ ಮಾಡಿ ಕೊಟ್ಟರು ಬಿಲ್ಡರ್ ಅವರು. ನಂದು ಕೂಡ ಪ್ರೆಷರ್ ಇತ್ತು, ನನಗೆ ತುಂಬ ಟೈಮ್ ತಗೋಬೇಡಿ, ನಂದು ಬೇಗ ಮಾಡಿಕೊಡಿ ಅಂತ. ಆ ಟೈಮ್ನ ನಾನು ಉಳಿಸೋಕ್ಕೋಸ್ಕರ ಮತ್ತು ಸ್ವಲ್ಪ ಬಜೆಟ್ ಫ್ರೆಂಡ್ಲಿ ನಾನು ಮಾಡ್ಕೋಬೇಕಾಗಿದ್ರಿಂದ ಎಲ್ಲೆಲ್ಲಾಗುತ್ತೆ ಅಲ್ಲಿ ಬೇಗ ಕೆಲಸ ಜೊತೆಗೆ ಎಕನಾಮಿಕಲ್ಲಿ ನಾನು ಮಾಡಿಸಿದ್ದೀನಿ ಇದನ್ನೆಲ್ಲ. ಇದು ಗೆಸ್ಟ್ ರೂಮು. ಯಾಕೆ ಗೆಸ್ಟ್ ರೂಮ್ ಅಂತ ಇಲ್ಲೇ ಹೇಳ್ತಿದ್ದೀನಿ ಅಂತಂದ್ರೆ, ಈ ಫ್ಲೋರ್ ಏನಿದೆ ಇದು ನಮಗೆ ಊಟ ತಿಂಡಿಗೆ ಕೂತ್ಕೊಳ್ಳೋಕೆ ಮತ್ತೆ ಗೆಸ್ಟ್ ಬಂದ್ರೆ ಆ ಥರನೇ ಅಂತ ಹೇಳ್ಕೊಂಡು ನಾನು ಈ ಪ್ಲಾನ್ ಮಾಡಿದ್ದು. ಇಲ್ಲೇನಪ್ಪ ವಿಶೇಷ ಅಂತಂದ್ರೆ, ಅಲ್ಲಿ ವಾಶ್ರೂಮ್ ಇದೆಯಲ್ಲ, ಆ ವಾಶ್ರೂಮ್ಗೆ ಆ ಕಡೆಯಿಂದನೂ ನಾನು ಆಕ್ಸೆಸ್ ಕೊಟ್ಟಿದ್ದೀನಿ. ಅದೇ ವಾಶ್ರೂಮು ಏನು ಎರಡಿಲ್ಲ, ಅದನ್ನ ಈ ಕಡೆ ರೂಮಿಂದನೂ ಆಕ್ಸೆಸ್ ಕೊಡೋ ಥರ ಮಾಡಿದ್ದೀವಿ. ಇದೊಂದು ಗೆಸ್ಟ್ ರೂಮು, ಇಲ್ಲಿ ಇನ್ ಅದೇ ಇನ್ನೊಂದು ಡೋರ್ ಕೊಟ್ಟಿದ್ದೀವಿ.
ತುಂಬಾ ರೂಮ್ಸ್ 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 ಅಂತ ಮಾಡಿಸ್ಕೊಂಡಿಲ್ಲ, ಯಾಕಂದ್ರೆ ಎಲ್ಲೂ ನಾವು ಆ ರೂಮ್ಗಳಲ್ಲಿ ರೆಗ್ಯುಲರ್ ಆಗಿ ಓಡಾಡಿಲ್ಲ ಅಂದ್ರೆ ಅದೊಂಥರ ಡೆಡ್ ಎನರ್ಜಿನ ಫೀಲ್ ಮಾಡ್ದಂಗೆ ಅನ್ಸುತ್ತೆ. ನಾವು ವಿಡಿಯೋ ಅಂತ ಏನು ತುಂಬಾ ಪ್ರಿಪೇರ್ ಆಗಿಲ್ಲ, ಎಷ್ಟು ಪ್ರಿಪೇರ್ ಆಗಬೇಕೋ ಅಷ್ಟು ಮಾಡ್ಕೊಂಡ್ವಿ ಹೋಮ್ವರ್ಕು. ಅದು ಹೇಗೆ ಬರುತ್ತೋ ಗೊತ್ತಿಲ್ಲ, ಆದಷ್ಟು ನ್ಯಾಚುರಲ್ ಆಗಿ ನಾವು ಮಾಡ್ತಾ ಇದೀವಿ. ಏನಾದ್ರೂ ಬೇಜಾರಾಗೋ ಥರ ಅಥವಾ ನಿಮ್ಗೆ ಇರಿಟೇಟ್ ಆಗೋ ಥರ ಇದ್ರೆ ದಯವಿಟ್ಟು ಕ್ಷಮಿಸ್ಬಿಡಿ. ಇದೊಂದು ನಂದು ರಿಕ್ಲೈನರ್ ಚೇರ್ ಅಂತ ಹೇಳ್ತಾರಲ್ಲ, ನಂಗೆ ತುಂಬಾ ಇಷ್ಟ ಈ ಚೇರು. ಅದೇನೇ ಇಷ್ಟ ಆಗಿ ತಗೊಂಡ್ರು ಮನೆಗೆ ಬಂದ್ಮೇಲೆ ನಾವು ಯೂಸ್ ಮಾಡೋದು ಅಷ್ಟರಲ್ಲೇ. ನನ್ನ ಕತೆನೂ ಅಷ್ಟೇ, ಯಾವಾಗ್ಲಾದ್ರೂ ಸಮ್ಟೈಮ್ಸ್ ಯೂಸ್ ಮಾಡ್ತೀನಿ. ಇದೊಂದು ನನಗೆ ವಿಶೇಷ ಅನಿಸ್ತು, ಅದಕ್ಕೆ ಇದನ್ನು ತೋರಿಸ್ತಿದ್ದೀನಿ. ಆಮೇಲೆ ಅಡುಗೆ ಮನೆ ವಿಶೇಷ ಏನಪ್ಪಾ ಅಂತಂದ್ರೆ, ನನಗೆ ಅಡುಗೆ ಮನೇಲಿ ನಾವು ಹೆಣ್ಮಕ್ಳು ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋದ್ರಿಂದ ಈವನ್ ನನ್ನ ಫ್ರೆಂಡ್ಸ್ ಬಂದ್ರು ನಾನು ಅಲ್ಲೆಲ್ಲ ಹಾಲಲ್ಲಿ ಕೂರ್ಸಲ್ಲ, ಇಲ್ಲೇ ಕೂರ್ಸ್ಕೊಂಡ್ಬಿಡ್ತೀನಿ. ಕೂರಿಸ್ಕೊಂಡು ಹಾಗೆ ಮಾತಾಡ್ತಾ ಮಾತಾಡ್ತಾ ತಿಂಡಿ ತಿನ್ಕೊಂಡು ಕಷ್ಟ ಸುಖ ಮಾತಾಡ್ಕೊಂಡು ಎಲ್ಲ ಅಡುಗೆ ಮನೇಲೇ ಆಗೋಗುತ್ತೆ. ಸೊ ಇದು ನಾನು ಬೇಕಂತಾನೆ ಅಡುಗೆ ಮನೇನ ಇಷ್ಟು ದೊಡ್ಡದಾಗಿ ಮಾಡಿಸಿದ್ದು. ಆಮೇಲೆ ನನಗೆ ಅತಿಥಿಗಳು ಅಂತ ಬಂದ್ರೆ ನಾನು ಕುಕ್ಕಿಂಗಲ್ಲಿ ತುಂಬಾ ವೀಕು, ಅದೊಂದು ನಂದು ಪಾಯಿಂಟ್. ಜೊತೆಗೆ ಬಂದವರು ಅವರೇ ಆಲ್ಮೋಸ್ಟ್ ಕುಕ್ ಮಾಡ್ಕೋಬೇಕು, ಅವ್ರಿಗೆ ಅಷ್ಟು ಕಂಫರ್ಟಬಲ್ ಇರಬೇಕು ಅಂತೇಳಿ ಕಿಚನ್ ಎಲ್ಲ ಒಂದ್ ಸ್ವಲ್ಪ ಯೂಸರ್ ಫ್ರೆಂಡ್ಲಿ, ಎಲ್ರಿಗೂ ಎಲ್ಲಾ ತರ ಆಕ್ಸೆಸ್ ಇರಬೇಕು ಅಂಡ್ ಅವ್ರು ವಿಲ್ಲಿಂಗ್ಲಿ ಅವರೇ ಪ್ರಿಪೇರ್ ಮಾಡಕ್ ಬಂದ್ಬಿಡ್ಬೇಕು. ಆ ಥರದೊಂದು ನಾನು ಆಗ್ಲೇ ಮ್ಯಾನಿಫೆಸ್ಟ್ ಮಾಡ್ಕೊಂಡು ಈ ಅಡುಗೆ ಮನೆ ಇಷ್ಟು ದೊಡ್ಡದಾಗಿ ಮಾಡಿದ್ದು. ಅಂದ್ರೆ ಈ ಥರದ್ದೆಲ್ಲ ಸ್ವಲ್ಪ ನೀವು ನೋಡ್ಕೊಂಡ್ರೆ ನಿಮ್ ಕನ್ಸ್ಟ್ರಕ್ಷನ್ ನಿಮ್ಗೆ ಯಾರಿಗಾದ್ರೂ ಯೂಸ್ ಆಗ್ಬೋದು ಅಂತ ತೋರಿಸ್ತಾ ಇದ್ದೀನಿ. ಇದೆಲ್ಲ ನಂದೇ ಡಿಸೈನು. ನಾನು ಕಾರ್ಪೆಂಟರ್ ತುಂಬಾ ತಲೆ ತಿಂದು ಹಿಂಗೆಲ್ಲ ಮಾಡ್ಸಿದೀನಿ, ಎಷ್ಟು ಡೆಪ್ತ್ ಬೇಕು ಹಾಗೆಲ್ಲ ಅಂತ ಹೇಳಿ. ಆಮೇಲೆ ಇದೆಲ್ಲ ಯು ಹುಕ್ಗಳು, ನಾವು ಸೋ ಸೌಟ್ಗಳು ಮತ್ತೆ ಸ್ಪೂನ್ಗಳು ಇದನ್ನೆಲ್ಲ ಎಲ್ಲೋ ಇಟ್ಟರೆ ಅದನ್ನ ಎತ್ಕೊಳ್ಳೋಕೆ ಅಥವಾ ನಮ್ಗೆ ಯಾವ ಸ್ಪೂನ್ ಬೇಕು ಆ ಕುಕ್ ಮಾಡುವಾಗ ಆ ಸ್ಪೂನ್ನೇ ಚಾಯ್ಸ್ ಮಾಡ್ಕೊಳ್ಳೋಕೆ ನಮ್ಗೆ ತುಂಬಾ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಯು ಹುಕ್ಗಳನ್ನ ನಾನು ಹಾಕಿಸಿ ಕಸ್ಟಮೈಸ್ ಮಾಡ್ಕೊಂಡಿರೋವಂಥ ಒಂದು ಆರ್ಗನೈಸರ್ ಇದು. ಇದು ಅಷ್ಟೇ, ಸುಮ್ಮನೆ ಈ ಸ್ಪೇಸಲ್ಲಿ ಗೋಡೆ ಬಂದರೆ ಏನು ಯೂಸ್ ಆಗಲ್ಲ, ಇಂಟೀರಿಯರ್ ಕಮ್ ನಮ್ಗೆ ಯುಟಿಲೈಸೇಷನ್ ಆಗುತ್ತೆ ಅಂತೇಳಿ ಈ ಥರ ಒಂದು ಬಾಕ್ಸ್ ಬಾಕ್ಸ್ ಥರ ಮಾಡಿಸ್ದೆ. ಅದರಲ್ಲೂ ಏನಂದ್ರೆ ಎರಡು ಕಿಚನ್ ಕಡೆಗೆ ಇರಲಿ, ಕಿಚನ್ಗೆ ಆಕ್ಸೆಸ್ ಥರ ಅಂತ, ಇನ್ನೆರಡು ಅರ್ಜೆಂಟ್ ಆಗಿ ನಮ್ಗೆ ಏನಾದರೂ ಥಿಂಗ್ಸ್ಗಳಿದ್ರೆ ಆಫೀಸಿಗೆ ಹೋಗುವಾಗ ಬರುವಾಗ ಕೀ ಬಂಚ್ಗಳು, ಪೆನ್ಗಳು ಈ ಥರದ್ದೆಲ್ಲ ಅರ್ಜೆಂಟಾಗಿ ಬೇಕು ಅಂದಾಗ ಆಕ್ಸೆಸ್ ಇರಲಿ ಅಂತ ಇದನ್ನ ಈ ಕಡೆ ಫೇಸಿಂಗ್ ಮಾಡಿದೆ. ನನಗೆ ಸ್ವಲ್ಪ ಈ ಥರ ಯಾವಾಗಲೂ ಫೆಸ್ಟಿವಲ್ ವೈಬ್ಸಲ್ಲಿ ಇರೋಕ್ಕೆ ತುಂಬ ಇಷ್ಟ. ಸೊ ನಾನೇನು ಯಾವಾಗಲೂ ವೈಬ್ಸಲ್ಲಿ ಇರೋಕ್ಕೆ ಇಷ್ಟ ಇರೋದ್ರಿಂದ ಈ ಥರ ಎಲ್ಲ ಸಣ್ಣ ಪುಟ್ಟ ಲೈಟ್ಸ್ಗಳೆಲ್ಲ ಹಾಕಿಟ್ಟಿರ್ತೀನಿ. ರಾತ್ರಿ ಟೈಮು ಇದನ್ನೆಲ್ಲ ಹಾಕಿರ್ತೀನಿ. ಇದು ನನಗೆ ಒಂಥರ ಖುಷಿ. ಇದು ಅಡುಗೆ ಮನೆಗೆ ಅಟ್ಯಾಚ್ ಆಗಿರುವಂಥ ಒಂದು ಬಾಲ್ಕನಿ. ಈ ಬಾಲ್ಕನಿ ಏನಪ್ಪಾ ಅಂತಂದ್ರೆ ನಮಗೆ ಈಸ್ಟ್ ಫೇಸಿಂಗ್ ಅಂತ ಹೇಳಿದ್ನಲ್ಲ, ಚಾಮುಂಡಿ ಬೆಟ್ಟ ಅಲ್ಲಿ ಕಾಣಿಸ್ತಾ ಇದೆ. ಹುಣ್ಣಿಮೆ ಟೈಮಲ್ಲಿ ಚಂದ್ರಂದು ಬೆಳಕು ತುಂಬಾ ಚೆನ್ನಾಗಿ ಬರುತ್ತೆ ಇಲ್ಲಿ. ಇಲ್ಲಿ ಕುತ್ಕೊಂಡು ಊಟ ಮಾಡೋದಿರ್ಬೋದು, ಮಾತುಕತೆ ಆಡೋದಿರ್ಬೋದು. ಸಮ್ಟೈಮ್ಸ್ ಈ ಸೆಕೆ ಕಾಲಕ್ಕೆ ಇಲ್ಲೇ ನಿದ್ದೆ ಕೂಡ ಮಾಡ್ತಿದೀವಿ. ಇದು ನನಗೆ ಡ್ರೀಮ್, ಈ ಥರನೇ ಇರಬೇಕು, ಬೆಳದಿಂಗಳು ಊಟ ಮಾಡಬೇಕು, ಊಟಕ್ಕೆ ಅಂತ ನನಗೆ ಕಿಚನ್ಗೂ ಇದಕ್ಕೂ ಅಟ್ಯಾಚ್ಡ್ ಆಗಿ ಇರಬೇಕು, ಈ ಥರದ್ದೆಲ್ಲ ಒಂದು ಸಣ್ಣ ಪುಟ್ಟ ಡ್ರೀಮ್ ಇತ್ತು, ಅದೆಲ್ಲ ನಾನು ಅಡಾಪ್ಟ್ ಮಾಡ್ಕೊಂಡಿದ್ದೀನಿ. ನಮ್ಮ ಮನೆ ಹತ್ರ ಇಲ್ಲೊಂದು ಪುಟಾಣಿ ಕೆರೆ ಇದೆ, ಮತ್ತೆ ಇಲ್ಲೊಂದು ಒಂಥರ ಪುಟಾಣಿ ಫಾರೆಸ್ಟು, ಒಂದು ವಾಟರ್ ಲಾಗಡ್ ಏರಿಯಾ ಇದೆಲ್ಲ ಇದೆ. ಬೆಳಗ್ಗೆ ತುಂಬ ಬೆಳಗ್ಗೆ ಟೈಮ್ ತುಂಬ ಹಕ್ಕಿಗಳೆಲ್ಲ ಬರುತ್ತೆ, ಬಾತುಕೋಳಿಗಳು, ನವಿಲುಗಳು, ತುಂಬ ಚೆನ್ನಾಗಿದೆ ಇಲ್ಲಿ. ನನಗೆ ತುಂಬ ಇಷ್ಟವಾದ ಸ್ಪೇಸ್ ಇದು ನಮ್ಮ ಮನೇಲಿ ಈ ಜಾಗ ನನಗೆ. ಇದು ಅಷ್ಟೇ, ನನಗೆ ನಾನು ತುಂಬ ಯೋಚನೆ ಮಾಡಿ ಈ ಥರದೊಂದು ಮಾಡ್ಸೋಣ ಅಂತ. ಯಾಕಂದರೆ ತರಕಾರಿ ಸೊ ಅದರಲ್ಲೂ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಇಂಥದ್ದೆಲ್ಲ ಗಾಳಿಗಿದ್ರೆ ಸರಿ. ಯಾಕಂದ್ರೆ ನಾವೆಲ್ಲ ವರ್ಕಿಂಗ್ ಆಗಿರೋದ್ರಿಂದ ಅಕಸ್ಮಾತ್ ನಾವು ಬಾಕ್ಸಲ್ಲಿಟ್ಟು ತೆಗಿಲಿಲ್ಲ ಅಂದರೆ ಎಲ್ಲ ಹಾಳಾಗುತ್ತೆ, ಸ್ಮೆಲ್ ಬರುತ್ತೆ. ಇಲ್ಲಿ ಓಪನ್ ಏರಿಯಾ ಇರೋದ್ರಿಂದ ಬೈ ಚಾನ್ಸ್ ಇಲ್ಲಿ ಏನೇ ಆದ್ರೂ ಆ ಸ್ಮೆಲ್ಲೆಲ್ಲ ಹೊಟ್ಟೋಗುತ್ತೆ, ಯೂಸರ್ ಫ್ರೆಂಡ್ಲಿ ಆಗಿರುತ್ತೆ ಅಂತ ಕಸ್ಟಮೈಸ್ ಮಾಡಿಸಿ ಈ ಥರ ಮಾಡಿ ಇದಾದರೆ ಚೆನ್ನಾಗಾಗುತ್ತೆ ಅಂತ ನಾನೇ ಕೇಳ್ಕೊಂಡು ಮಾಡಿಸಿದ್ದು. ಇದು ನಮ್ಮ dining table. But dining table ವಿಶೇಷ ಏನಂದರೆ ಈ ಕಡೆಯಿಂದ ಅದು ಕ್ರಾಕರಿ ಯೂನಿಟ್ ಆಗಿ ಮಾಡ್ಕೊಂಡಿದ್ದೀವಿ. ಊಟ ಬಡಿಸುವಾಗ ತಟ್ಟೆ, ಮತ್ತೊಂದು ಮಗದೊಂದು ಇದನ್ನೆಲ್ಲ ಇಲ್ಲೇ ಇಟ್ಕೊಂಡ್ಬಿಟ್ರೆ ಏನಾಗುತ್ತೆ, ನಮಗೆ ಬಡ್ಸೋಕ್ಕೆಲ್ಲ ಈಸಿ ಆಗುತ್ತೆ. ಈ ಕಡೆ ಎಲ್ಲ ಅಕ್ಕಿ, ರಾಗಿ ಹಿಟ್ಟು ಈ ಥರದ್ದೆಲ್ಲ ಸಾಮಾನುಗಳೆಲ್ಲ ಇಟ್ಕೊಂಡಿದೀವಿ, ಇಲ್ಲೆಲ್ಲ ಇಟ್ಕೊಂಡಿದೀವಿ. ಈಗ ನಮಗೆ ತರಕಾರಿ ಎಲ್ಲ ಕಟ್ ಮಾಡ್ಕೋಬೇಕು, ಇಲ್ಲೇ ಕಟ್ ಮಾಡ್ಕೋತೀವಿ, ಇಲ್ಲೇ ಎಲ್ಲ ಆಗೋಗುತ್ತೆ. ಹಂಗೆ ಕಿಚನಲ್ಲಿ ಹಂಗೆ ಪ್ರಿಪೇರ್ ಮಾಡ್ಕೊಂಡ್ಬಿಡ್ತೀವಿ. ಸೊ ಮತ್ತೆ ನನಗೆ ಈ ಆನ್ಲೈನಲ್ಲಿ ಈ ಥರದೊಂದು ನಲ್ಲಿ ಒಂದು ಸ್ವಲ್ಪ ಟೈಮು ತುಂಬ ಫೇಮಸ್ ಇತ್ತು. ಆ ಥರ ನಲ್ಲಿ ಒಂದು ಬೇಕು ಅಂತೇಳಿ ಎರಡು ನಲ್ಲಿ ಮಾಡಿಸ್ಕೊಂಡಿದ್ದೀವಿ, ತರಕಾರಿ ಎಲ್ಲ ಕಟ್ ಮಾಡ್ಕೊಳ್ಳೋದಕ್ಕೆ. ಇದು ಆಲ್ಮೋಸ್ಟ್ ತರಕಾರಿ ಕಟ್ ಮಾಡೋಕ್ಕೆ ಯೂಸ್ ಮಾಡ್ಕೊಳ್ಳೋದು. ಇದೆಲ್ಲ ಅದೇ ಎಲ್ಲರೂ ಹೊಸ ಹೊಸದೇನಾದರೂ ಅವ್ರಿಗೆ ಇಷ್ಟ ಆದರೆ ಅಡಾಪ್ಟ್ ಮಾಡ್ತಾರಲ್ಲ, ಆ ರೀತಿ ನಾನು ಒಂದು ಅಡಾಪ್ಟ್ ಮಾಡ್ಕೊಂಡಿದ್ದೀನಿ. ಅದು ತರಕಾರಿ ಕಟ್ ಮಾಡಲಿಕ್ಕೆ ಆಯ್ತಲ್ಲ ಸಿಂಕು, ಹೋಗಿ ಪಾತ್ರೆ ತೊಳೆಯೋಕ್ಕೆಲ್ಲ ಒಂದು ಸಿಂಕ್ ಬೇಕಲ್ಲ. ಸೊ ಅದನ್ನ ನಾನು ಈ ಥರ ಡೋರಿಂದನೇ ಮಾಡಿದ್ದೀನಿ, ಕಾಣಿಸ್ಬಾರ್ದು ಅಂತ. ಯಾಕೆ ಓಪನ್ ಕಿಚನ್ ಆಗಿರೋದ್ರಿಂದ ಇಲ್ಲಿ ನಾವೇನೇ ಮಾಡಿದ್ರು ಹಾಲ್ಗೆಲ್ಲ ಕಾಣುತ್ತೆ, ಅಲ್ಲಿ ಕಾಣಬಾರ್ದು ಅಂತ ಈ ಥರ ಒಂದು ಸಿಂಕ್ ಹಾಕಿ ಇದೊಂದು ಆರ್ಗನೈಸ್ ಮಾಡ್ಕೊಂಡಿದೀವಿ. ಇಲ್ಲೂ ಎಲ್ಲ ಸ್ವಲ್ಪ ಸಾಮಾನೆಲ್ಲ ಇಟ್ಟಿದ್ದೀವಿ. ಆ್ಯಂಡ್ ಆಗಲೇ ಹೇಳ್ದಂಗೆ ಇದು ಇದು ಕೂಡ ಸ್ಟೀಲ್ ಡೋರೆ. ಈಗ ಸ್ಟೀಲ್ ಡೋರೇ ಟ್ರೆಂಡು, ಮತ್ತು ಯೂಸರ್ ಫ್ರೆಂಡ್ಲಿ, ಮತ್ತು ಸೇಫ್ಟಿ ಚೆನ್ನಾಗಿದೆ ಎಲ್ಲ. ಇದು ನನ್ನ ಫಸ್ಟ್ ಫ್ಲೋರ್ ಆಯಿತು, ಫಸ್ಟ್ ಫ್ಲೋರ್ ಮುಗೀತು. ಈಗ ನಾವು ಸೆಕೆಂಡ್ ಫ್ಲೋರಿಗೆ ಹೋಗೋಣ. ಇಲ್ಲಿ ಪ್ರತಿಯೊಂದು ವಸ್ತುಗಳದ್ದು ಒಂದೊಂದು ಸ್ವಲ್ಪ ಏನು ಹೇಗೆ ತಗೊಂಡೆ ಏನು ಅದೆಲ್ಲ ಹೆಂಗೆ ಸೆಲೆಕ್ಟ್ ಮಾಡಿದೆ ಅನ್ನೋದು ತುಂಬ ಟಿನಿ ಟಿನಿ ಐಟಮ್ಸ್ಗಳನ್ನೆಲ್ಲ ಹುಡುಕಿ ತಗೊಬಂದಿರೋದಿದೆ. ಇದೆಲ್ಲ ಇನ್ನೊಂದ್ಸತಿ ಮಾಡ್ತೀವಿ. ಕೃಷ್ಣ, ಅದು ನಮ್ಮದು fifth year wedding anniversary photo. ನೋಡ್ದಂಗೆ ನಮ್ಮ ಮನೇಲಿ ಕೃಷ್ಣನೇ ಜಾಸ್ತಿ. ಸೊ ನಾನು ಹೆಂಗೆ ಮಾಡಿದ್ದೀನಿ ಅಂದರೆ ಕೃಷ್ಣ ಎಲ್ಲ ಒಂದು ಕಡೆ, ಗಣೇಶ ಎಲ್ಲ ಒಂದು ಕಡೆ, ಹಾಗೆ ಆರ್ಗನೈಸ್ ಮಾಡ್ಕೊಂಡು ಬಂದಿದ್ದೀನಿ ಕೆಳಗಡೆಯಿಂದನೂ.
ಇಲ್ಲಿಂದ ನಮ್ಮದು ಸೆಕೆಂಡ್ ಫ್ಲೋರ್ ಶುರು ಆಗುತ್ತೆ. ಸೆಕೆಂಡ್ ಫ್ಲೋರ್ ಅಂದರೆ ಇಲ್ಲಿ ಏನು ಜಾಸ್ತಿ ಇಲ್ಲ. ನಮ್ದೊಂದು ಡ್ರೀಮ್ ದೇವರ ಮನೆ ಇತ್ತು. ಆ ಪೂಜಾ ರೂಮ್ಗೋಸ್ಕರ ನಾವು ಇಷ್ಟೆಲ್ಲ ನೋಡಿ. ಕೆಳಗಡೆ ನಾನೆಲ್ಲೋ ದೇವ್ರ ಮನೆ ತೋರಿಸಿಲ್ಲ, ಇಲ್ಲಿ ತೋರಿಸ್ತೀನಿ ಬನ್ನಿ. ಇದೇ ನಮ್ಮ ದೇವ್ರ ಮನೆ. ತಾಯಿ ರಾಜರಾಜೇಶ್ವರಿ ಲಲಿತಾ ತ್ರಿಪುರ ಸುಂದರಿ ಅಮ್ಮನವರ ಆಶೀರ್ವಾದದಿಂದನೇ ಈ ಮನೆ ಆಗಿರೋದು. ಅದು ನನ್ನ ಕೈ ಯಾವಾಗ ನನ್ನ ನಿದ್ದೆಲಿ ಕೇಳಿದ್ರು ಹೇಳ್ತೀನಿ, ಇದು ನಮ್ಮ ಕೈಯಿಂದ ಆಗಿದ್ದಲ್ಲ, ತಾಯಿ ಆಶೀರ್ವಾದದಿಂದ ಆಗಿದ್ದು. ಅವಳ ಕೃಪೆ ಇದು, ಅವಳದೇ ಮನೆ. ನಾವು ಇರೋ ತನಕ ಇದ್ದು ಆಮೇಲೆ ಅಲ್ಲೇ ಹೋಗ್ಬಿಡೋದು ಅಮ್ಮನ ಹತ್ರ. ಸೊ ಹಾಗೆ ಇದನ್ನ ನಮ್ಮ ಹೇಗೆ ಬಂದು ನಂಗಂತೂ ಗೊತ್ತಿಲ್ಲ. ನನಗೆ ಲಲಿತಾ ತ್ರಿಪುರ ಸುಂದರಿ ಅಂದರೆ ಯಾರು ಏನು ಅಂತಾನೆ ಗೊತ್ತಿರಲಿಲ್ಲ. ಹಾಗೆ ನಾನು ಅಮ್ಮನ ಕನೆಕ್ಟ್ ಆದೆ. ದೇವ್ರ ಮನೆದೇ ಒಂದು ವಿಡಿಯೋ ಮಾಡ್ತೀವಿ. ಈಗ ಸದ್ಯಕ್ಕೆ ಸುಮ್ಮನೆ ಒಂದು ದೇವ್ರ ಮನೆದೊಂದು ಹೇಗಿದೆ ಅನ್ನೋದನ್ನ ನಾನು ನಿಮಗೆ ತೋರಿಸ್ಬಿಡ್ತೀನಿ. ಇಲ್ಲಿ ಸೌಕೇಶ್ ಥರ ಮಾಡ್ಕೊಂಡಿದೀವಿ. ನಮ್ಮನೆಯವ್ರ ಅನುಷ್ಠಾನ ಎಲ್ಲ ಮಾಡುವಂಥದ್ದು ಇಲ್ಲಿ. ಅನುಷ್ಠಾನ ಎಲ್ಲ ಮಾಡೋದು ಈ ಕಡೆ ದೇವ್ರ ಮನೆ ಇಟ್ಕೊಂಡಿದ್ವಿ. ಅದು ಉತ್ತರಕ್ಕಿದೆ ಬಾಗಿಲು. ಹಾ, ಇಲ್ಲಿಂದ ನಂದು ವಾರ್ಡ್ರೋಬ್ ಕತೆಗಳು ಶುರುವಾಗುತ್ತೆ. ಈ ನೋಡಿ, ಇದು ಎರಡು ಫ್ಲೋ ಸೆಲ್ಫ್ ಶೆಲ್ಫ್ ಎಲ್ಲ ಬರೀ ಬ್ಲೌಸೇ ಮಿಕ್ಸ್ ಅಂಡ್ ಮ್ಯಾಚಿಂಗ್ ಅಂತ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಇದೆಲ್ಲ ಆಫೀಸ್ ವೇರು. ಇಷ್ಟು ಮಾತ್ರ ಅಲ್ಲ, ಇಲ್ಲಿ ದಿವಾನ್ ಕೆಳಗಡೆ ಇದೆ, ಅಲ್ಲಿ ಟೇಬಲ್ ಕೆಳಗಡೆ ಇದೆ. ಆಮೇಲೆ ಇಲ್ಲಿ ನಂದು ಡ್ರೀಮ್ ಬೆಡ್ರೂಮ್ ಇದೆ. ಡ್ರೀಮ್ ಬೆಡ್ರೂಮ್ ಅಂದ್ರೆ ಏನು ಆ ಥರ ಡ್ರೀಮ್ ಅಲ್ಲ, ಅಂದ್ರೆ ಥಿಂಗ್ಸ್ ಎಲ್ಲ ಇಟ್ಕೋಬೇಕು, ಸ್ಪೇಸಿಯಸ್ ಆಗಿರ್ಬೇಕು. ಹೆಣ್ಮಕ್ಳಿಗೆ ರೆಡಿ ಆಗೋದಂದ್ರೆ ಇಷ್ಟ ಅಲ್ವಾ? ಅದು ಬೆಡ್ರೂಮ್ ಎಲ್ಲ ಇದ್ರೆ ನಮಗೆ ರೆಡಿ ಆಗೋದಕ್ಕೆ ಬರೋದಕ್ಕೆ ಹೋಗೋದಕ್ಕೆಲ್ಲ ಈಸಿ ಅಂತ ಈ ಜಾಗನ ತುಂಬ ಸ್ಪೇಷಿಯಸ್ ಆಗಿ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಮತ್ತೆ ಇದು ರಾತ್ರಿ ಟೈಮು ಕೂತ್ಕೊಂಡು ಹೊರಗಡೆ ಎಲ್ಲ ನೋಡ್ಲಿಕ್ಕೆ ಮತ್ತೆ ಗಾಳಿ ಬೆಳಕಿಗೆಲ್ಲ ಚೆನ್ನಾಗಿರುತ್ತೆ. ಆ್ಯಂಡ್ ಈ ಏರಿಯಾ ಕೂಡ ನಾವು ಏನೋ ವಾರ್ಡ್ರೂಬ್ ಥರ ಮಾಡ್ಕೊಂಡ್ಬಿಡೋಣ ಅಂತ ಹೇಳಿ, ಮತ್ತೆ ಗಾಳಿ ಬೆಳಕು ಬೇಕಲ್ಲ, ಅದಕ್ಕಾಗಿ ಕಿಟಕಿ ಮಾಡ್ಕೊಂಡು ಇಲ್ಲಿ ವಾರ್ಡ್ರೂಬ್ನ ಈ ಥರ ಪಾರ್ಷಿಯಲಿ ಮಾಡ್ಕೊಂಡಿದೀವಿ. ಇಡೀ ಮನೇಲಿ ಇಷ್ಟು ವಾರ್ಡ್ರೂಬ್ ಇದೆ ಅಲ್ವಾ, ಎಲ್ಲ ಕಡೆನೂ ನಮ್ಮದೇ ಕಲೆಕ್ಷನ್ ಇರೋದು. ನನ್ನ ಹಸ್ಬೆಂಡು ಈಗ ಒಂದೇ ಒಂದು ವಾರ್ಡ್ರೂಬು, ಅಷ್ಟು ಕೂಡ ಫಿಲ್ ಆಗಿಲ್ಲ. ಸೊ ಇದೊಂದೇ ಒಂದು ಒಂದು ವಾರ್ಡ್ರೂಬ್, ಇದು ಕೂಡ ನಂದೇ. ಆಮೇಲೆ ಕೆಳಗಡೆ ಹೇಳ್ದಂಗೆ ಇಲ್ಲೊಂದು ಅದೇ ಇದು ಕೂಡ ಕಸ್ಟಮೈಸ್ ಮಾಡಿಸಿ ಒಂದು ಕಾಟ್ ಮಾಡಿಸ್ಕೊಂಡ್ವಿ. ಇದ್ರ ಬಗ್ಗೆ ಎಲ್ಲ ನಂಗೆ ಜಾಸ್ತಿ ಏನು ಕ್ರೇಜ್ ಇಲ್ಲ. ನನಗೆ ಅದು ಈ ಆರ್ಗನೈಸು, ಈ ಥಿಂಗ್ಸ್ಗಳು, ಹೆಣ್ಮಕ್ಳಿಗೆ ಇಷ್ಟ ಆಗುವಂಥದ್ದು, ಈ ಬಟ್ಟೆ, ಓಲೆ, ಈ ಅಲಂಕಾರಿಕ ಐಟಮ್ಸು ಇದೇ ನನಗೆ ಭಾಳ ಇಷ್ಟ ಆಗೋಂಥದ್ದು. ಸೊ ಯಾಕೆ ಈ ಪೀಠಿಕೆ ಅಂತಂದ್ರೆ ನಿಮ್ಗೆ ಈಗ ಒಂದು ಅಂಗಡಿ ತೋರಿಸ್ತೀನಿ. ನನ್ನೇ ಅಂಗಡಿ, ನಂಗೊಂದು ಡ್ರೀಮ್ ಇತ್ತು. ಯಾಕಂದ್ರೆ ಎಲ್ಲ ಒಂದು ಈಗ ಬಡತನದಿಂದ ಬಂದವ್ರಿಗೆ ಒಂದು ಡ್ರೀಮ್ ಇರುತ್ತಲ್ವಾ, ಲೈಫಲ್ಲಿ ಹಿಂಗೆ ಬದುಕಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂತ. ಹಂಗೆ ನಾವು ಝೀರೋ ಇಂದಲ್ಲ ಮೈನಸ್ ಇಂದ ಬಂದಿದ್ದು. ಅಪ್ಪ ಅಮ್ಮ ಮಾಡಿ ದಾನ ಧರ್ಮ ಮಕ್ಕಳಿಗೆ ಅಂತಾರಲ್ಲ, ಹಂಗೆ ಅವ್ರ ಆಶೀರ್ವಾದ, ಏನೋ ನಾಲ್ಕು ಜನ ಸಹಕಾರ, ಏನೋ ದೇವರು ನಮಗೊಂದು ವಿದ್ಯೆಯನ್ನ ಕೊಟ್ಟು ಇಲ್ಲಿ ತನಕ ಕರ್ಕೊಂಡು ಬಂದಿದ್ದು ಪ್ರತಿಫಲವಾಗಿ ಒಂದು ಡ್ರೀಮ್ ಲೈಫ್. ನಾವು ಚಿಕ್ಕವರಾಗ ಇದ್ದಾಗ ಏನ್ ಕನ್ಸ್ ಕಾಣ್ತಿದ್ವೋ ಅದನ್ನ ನನಸು ಮಾಡ್ಕೊಂಡಿದೀನಿ. ನನ್ನಂತೂ ಅಂದ್ರೆ ಮಕ್ಳ ತರ ಕಿಡ್ ತರನೇ ಅನ್ಕೊಳ್ಳಿ. ನನ್ಗೆ ಈ ಓಲೆ ಸರ ಮಣಿ ಇದೆಲ್ಲ ತುಂಬಾ ಇಷ್ಟ. ಇದು ನಂದು ಕಸ್ಟಮೈಸ್ ಮೇಕಪ್ ಮಿರರ್ ಸ್ಟ್ಯಾಂಡ್. ಇಲ್ಲಿ ನಾನು ಆಫೀಸಿಗೆ ಹಾಕೊಳ್ಳುವಂಥದ್ದು ಅಥವಾ ನಾನು ಹೊರಗಡೆ ಓಡಾಡ್ಬೇಕಾದ್ರೆ ಟಕ್ಕಂತ ಸಿಗ್ಬೇಕು, ಆ ಥರ ಒಂದಷ್ಟನ್ನ ಆರ್ಗನೈಸ್ ಮಾಡಿ ಇಟ್ಕೊಂಡಿದ್ದೀನಿ. ಹೇರ್ ಡ್ರೈಯರು, ಹೇರ್ ಸ್ಟ್ರೈ ಸ್ಟ್ರೈಟ್ನರು, ಈ ಎಲ್ಲ ಈ ಪೂರ್ತಿ ನಂದೇ ಕೌಂಟರು. ಆ್ಯಂಡ್ ಅಷ್ಟು ಮಾತ್ರ ಅಲ್ಲ, ಇಲ್ಲಿ ಕೂಡ ಆರ್ಟಿಫಿಷಿಯಲ್ ಜ್ಯುವೆಲ್, ಹೇರ್ ಎಕ್ಸ್ಟೆನ್ಷನ್ನು, ಬ್ಯಾಂಗಲ್ಸು, ಇದಕ್ಕೆಲ್ಲ ಇನ್ನೊಂದಿನ ವಿಡಿಯೋ ಮಾಡ್ತೀನಿ. ಈ ಸದ್ಯಕ್ಕೆ ಇಷ್ಟು ತೋರಿಸಿರ್ತೀನಿ. ಇದೆಲ್ಲ ಇಷ್ಟೆಲ್ಲ ನೋಡಿ, ಒಂದೊಂದು ಬಾಕ್ಸಲ್ಲಿ ಕೂಡ ಎಲ್ಲ ಈ ಕಾಲ್ಗೆಜ್ಜೆಗಳು, ರಿಂಗ್ಸು, ಮತ್ತೆ ಆರ್ಟಿಫಿಷಿಯಲ್ ಜ್ಯುವೆಲ್ಸು, ಮತ್ತೆ ಸಿಲ್ವರ್ ಜ್ಯುವೆಲರ್ಸ್ ಜ್ಯುವೆಲರ್ಸು ಈ ಥರ ಎಲ್ಲ ಮಾಡಿ ಇಟ್ಟಿದ್ದೀನಪ್ಪ. ಇರೋ ತನಕ ಚೆನ್ನಾಗಿರ್ಬೇಕಲ್ವಾ, ಯಾರೇನು ಹೊತ್ಕೊಂಡು ಹೋಗಲ್ಲ. ನಾನು ಇದನ್ನೆಲ್ಲ ಯಾಕೆ ತಗೊಂಡಿದ್ದೀನಿ ಅಂದ್ರೆ life is a one time offer, ಇರೋ ತನಕ ಚೆನ್ನಾಗಿರ್ಬೇಕು, ಇದು ಇಷ್ಟೇ ನನ್ನ ಪಾಲಿಸಿ. ಅಲ್ಲಿ ಒಂದು ಹತ್ತು ರೂಪಾಯಿಂದ ಹಿಡಿದು ಹತ್ತು ಸಾವಿರ ತನಕ ತಗೊಂಡಿರುವಂಥ ಸಣ್ಣ ಸಣ್ಣ ಐಟಮ್ಸ್ಗಳಿದೆ. ಬಟ್ ನಾನು ಎಲ್ಲದಕ್ಕೂ ಒಂದೇ ವ್ಯಾಲ್ಯೂ ಕೊಡ್ತೀನಿ. ಅದು ನನ್ಗೆ ಇಷ್ಟ ಆಯಿತು ಅಂದ್ರೆ ಇಷ್ಟ ಆಯಿತು ಅಷ್ಟೇ. ನಮ್ಗೆ ಇಷ್ಟ ಆಗಿ ನಮ್ಮ ಆತ್ಮ ತೃಪ್ತಿ ಸಿಗುತ್ತಲ್ಲ, ಅದಕ್ಕೆ ಬೆಲೆ ಕಟ್ಟಕ್ಕಾಗಲ್ಲ. ಆ ತೃಪ್ತಿನೇ ನನಗೆ ಎಲ್ಲ. ಅದೇ ನಾನು ಕೆಳಗಡೆ ಹೇಳಿದ್ನಲ್ಲ ಅದಕ್ಕೆ ಗೆಸ್ಟಿಗೆ ಅಂತಾನೆ. ನಾನು ನನ್ನ ಹಸ್ಬೆಂಡ್ ಇಬ್ಬರೇ ಇರೋದ್ರಿಂದ ಎಲ್ಲ ಕಡೆ ನಾವು ಓಡಾಡೋಕ್ಕಾಗಲ್ಲ. ಅಲ್ಲಿ ನಾವು ಊಟ ತಿಂಡಿ ಎಲ್ಲ ಮುಗಿಸ್ಕೊಂಡು ಇನ್ನು ನಾವು ಇಲ್ಲಿ ನಿದ್ರೆ ಗಿದ್ರೆ ಅಂತ ಇಲ್ಲಿಗೆ ಬಂದ್ರೆ ನಾವಿಲ್ಲೇ ಫಿಕ್ಸು. ಇಲ್ಲಿ ಫಿಕ್ಸ್ ಆದ್ರೆ ನಮ್ಮನೆಯವ್ರು ಯಾವಾಗಲೂ ಟಿವಿ ನೋಡ್ತಿರ್ತಾರೆ. ನನಗೆ ಟಿವಿ ನನ್ಗೆ ಸ್ವಲ್ಪ ಸ್ಪಿರಿಚುಯಾಲಿಟಿ ಅಥವಾ ಒಂದು ಒಳ್ಳೆ ಲೈಫಲ್ಲಿ ಅಪ್ಗ್ರೇಡ್ ಆಗುವಂಥದ್ದು ಏನಾದರೂ ನಮಗೆ ವಿಶೇಷವಾದ ಸ್ಪೀಚ್ಗಳು ಅಂಥದ್ದೇ ನಾನು ನೋಡೋದು. ನಾನು ಅಪರೂಪ ಈ ಟಿವಿಲೆಲ್ಲ ನೋಡೋದು. ನಾನೇನ್ ಮಾಡ್ತೀನಿ ಆ ಟೈಮಲ್ಲಿ ಅಂದ್ರೆ, ಅವ್ರು ಇಲ್ಲಿ ಟಿವಿ ನೋಡ್ತಾ ಇದ್ರೆ ಇಲ್ಲಿ ಹೊರಗಡೆ ಒಂದು ಒಂದು ಬಾಲ್ಕನಿ ಮಾಡ್ಕೊಂಡಿದೀವಿ. ಈ ಬಾಲ್ಕನಿಲಿ ಟೈಮ್ ಸ್ಪೆಂಡ್ ಮಾಡ್ತಾ ಇರ್ತೀನಿ. ಅದೇ ಕೆಳಗಡೆ ಫ್ಲೋರಲ್ಲಿ ಹೇಳಿದ್ನಲ್ಲ ಸೇಮ್ ಸ್ಪೇಸು. ಇಲ್ಲಿಂದ ವಾಟರ್ ಲಾಗಡೆ ಇದೆ, ಇನ್ನೂ ಚೆನ್ನಾಗಿ ಕಾಣುತ್ತೆ. ಇದನ್ನ ಕೆರೆ ಅನ್ಬೇಕಾ ಏನ್ ಅನ್ಬೇಕಾ ಅಂತ ಗೊತ್ತಿಲ್ಲ, ಬಟ್ ಯಾವಾಗ್ಲೂ ನೀರಿರುತ್ತೆ. ಒಂದು ಒಂದೊಂಥರ ಒಂದು ಪುಟ್ಟ ಫಾರೆಸ್ಟ್ ಅಲ್ಲಿ ಇರೋ ತರ ಫೀಲ್ ಕೊಡುತ್ತೆ.
But I love this place. ಮುಂಚೆ ನನಗೆ ಏನು ನಾನು ಡ್ರೀಮ್ ಮಾಡಿದ್ನೋ ಅದ್ರದ್ದು ಟೂ ಹಂಡ್ರೆಡ್ ಪರ್ಸೆಂಟ್ ಸಿಕ್ಬಿಟ್ಟಿದೆ, ಹಂಡ್ರೆಡ್ ಪರ್ಸೆಂಟ್ ಅಲ್ಲ. ಆ್ಯಂಡ್ ದೇವರ ಆಶೀರ್ವಾದ, ದೇವ್ರಿಲ್ಲದೆ ನಾವೇನಲ್ಲ, ಅವನ ಆಶೀರ್ವಾದದಿಂದ ಎಲ್ಲ ಇದು ಒಂಥರ ಡ್ರೀಮ್ ಕಮ್ ಟ್ರೂ ಅನ್ನೋ ಒಂದು ಎಕ್ಸ್ಪೀರಿಯನ್ಸ್ನ ನಾನು ಈ ಮನೆಯಲ್ಲ ಮಾಡ್ತಾ ಇದ್ದೀನಿ. ಇದು ಮನೆ ಅಲ್ಲ, ನನಗೆ ದೇವ್ರ ಮನೆಯೇ. ಯಾಕಂದರೆ ತಾಯಿ ಜಗನ್ ಜಗನ್ಮಾತೆ ಆಶೀರ್ವಾದದಿಂದ ಆಗಿದ್ದಲ್ಲ, ಹಾಗಾಗಿ ಪ್ರತಿಯೊಂದು ಸ್ಪೇಸಲ್ಲೂ ನಾನು ಅಮ್ಮನ ಫೀಲ್ ಮಾಡ್ತೀನಿ. ಆ್ಯಂಡ್ ವಾಷಿಂಗ್ ಮಿಷಿನ್ ನಾನು ಇಲ್ಲೇ ಇಟ್ಕೊಂಡ್ಬಿಟ್ಟಿದ್ದೀನಿ. ಹೇಳಿದ್ನಲ್ಲ, ನಮ್ಮ ಮನೆಯವ್ರು ರಾತ್ರಿ ಟಿ ವಿ ನೋಡ್ತಿದ್ರೆ ನನ್ನ ಕೆಲಸ ಇಷ್ಟೇ, ವಾಷಿಂಗ್ ಮಿಷಿನಲ್ಲಿ ಬಟ್ಟೆ ಹಾಕೋದು, ಕ್ಲೀನ್ ಮಾಡ್ಕೊಳ್ಳೋದು, ಇಲ್ಲ ಒಣಗಾಕೊಳ್ಳೋದು. ಇನ್ನು ಬಟ್ಟೆ ಎಲ್ಲ ಒಣಗಿದ್ದನ್ನ ಈ ಥರ ಬ್ಯಾಗ್ ಹಾಕಿ ಇಟ್ಬಿಡ್ತೀನಿ ಐರನ್ಗೆ ಅಂತ, ಅಲ್ಲಲ್ಲೇ ಆರ್ಗನೈಸ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಗೊತ್ತಲ್ಲ ವರ್ಕಿಂಗ್ ಅವ್ರ ಕತೆ, ಮಾಡಲಿಲ್ಲ ಅಂದ್ರೆ ಆಮೇಲೆ ಅದು ಮಾಡೋಕ್ಕೆ ಆಗಲ್ಲ, ಅದಕ್ಕೆ ಅಲ್ಲಲ್ಲೇ ಮುಗಿಸ್ಬಿಡ್ತೀನಿ ಎಲ್ಲ ಕೆಲಸಗಳನ್ನೂ. ಸೊ ಇದು ಸೆಕೆಂಡ್ ಫ್ಲೋರ್ ಆಯಿತು. ಈಗ ಥರ್ಡ್ ಫ್ಲೋರಿಗೆ ಹೋಗೋಣ. ಥರ್ಡ್ ಫ್ಲೋರಲ್ಲಿ ಏನೂ ಇಲ್ಲ. ಆ್ಯಕ್ಚುಲಿ ನಮಗೆ ಥರ್ಡ್ ಫ್ಲೋರ್ ಮಾಡಬೇಕು ಅಂತ ಐಡಿಯಾನೇ ಇರಲಿಲ್ಲ. ಇಲ್ಲಿ ಲಿಫ್ಟ್ ಬರುತ್ತೆ ಅನ್ನೋ ಕಾರಣಕ್ಕೆ ಎರಡು ರೂಮ್ ಮಾಡಲೇಬೇಕು ಅಂತಂದ್ರು. ಎರಡು ರೂಮ್ಗೋಸ್ಕರ ಮಾಡ್ಕೊಂಡ್ವಿ, ನೋಡಿದ್ರೆ ಲಿಫ್ಟ್ ಬರಲಿಲ್ಲ. ಈಗ ಆ ಸ್ಪೇಸ್ ಏನು ಮಾಡ್ಕೊಂಡಿದೀವಿ ಅಂತಂದ್ರೆ ಗೆಸ್ಟ್ ರೂಮ್, ಗೆಸ್ಟ್ ರೂಮ್ ಥರವೇ ಮಾಡ್ಕೊಂಡಿದೀವಿ ಇವಾಗ. ಮತ್ತೆ ಸ್ಟಿಚಿಂಗ್ ಮಿಷಿನ್ ಎಲ್ಲ ಇಟ್ಕೊಂಡಿದೀವಿ. ಏನೋ ಸಣ್ಣ ಪುಟ್ಟ ಸ್ಟಿಚಿಂಗ್ ಮಾಡ್ಕೋಬೇಕು ಅಂದ್ರೆ ಈ ಫ್ಲೋರಿಗೆ ಬಂದು ಸ್ಟಿಚ್ ಸ್ಟಿಚ್ ಎಲ್ಲ ಮಾಡ್ಕೊಂಡು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಕೆಳಗಡೆ ಹೋಗ್ಬೋದು. ನೋಡಿ, ಇಲ್ಲಿ ರೆಗ್ಯುಲರ್ ಆಗಿ ಬರಲ್ಲ ಅಲ್ಲ, ಹಾಗಾಗಿ ಅಷ್ಟೇನು ಇಲ್ಲಿ ಆರ್ಗನೈಸ್ ಆಗಿಲ್ಲ ಅನ್ಕೋತೀನಿ. ಇವತ್ತು ಬೆಳಿಗ್ಗೆ ತಾನೇ ಏನೋ ಸಣ್ಣ ಪುಟ್ಟ ಸ್ಟಿಚ್ ಮಾಡ್ತಾ ಇದ್ವಿ, ಎಲ್ಲ ಹಾಗೆ ಇದೆ. ಇದು ನಮ್ಮ ಟೆರೆಸ್ಸು ನೋಡಿ, ಚಾಮುಂಡಿ ಬೆಟ್ಟ ಇಲ್ಲಿಂದ ತುಂಬಾ ಚೆನ್ನಾಗಿ ಕಾಣುತ್ತೆ. ಅಮ್ಮನವ್ರ ಗೋಪುರ ಎಲ್ಲ ಕಾಣ್ತಾ ಇದೆ. ಅದೇ ಹಿಂಗೆ ಯಾವ ಥರ ಟೆರೆಸಿಗೆ ಬಂದ್ರೆ ಈ ಚೇರ್ಗೆಲ್ಲ ಹಾಕೊಂಡು ಕುತ್ಕೊಳ್ಳೋಕೆ ಕಷ್ಟ ಅಲ್ಲ, ಎತ್ಕೊಂಬರಕ್ಕಾಗಲ್ಲ. ಅದಕ್ಕೆ ಈಗ ಅಡ್ವಾನ್ಸ್ ಆಗಿ ಇಲ್ಲಿ ಕಟ್ಟೆ ಕಟ್ಬಿಟ್ಟಿದೀವಿ. ಬಂದ್ರೆ ಅಪರೂಪ ಬರೋದು, ಬಂದ್ರೆ ಇಲ್ಲಿ ಕೂತ್ಕೊಂಡು ನಾನು ಬರ್ತೀನಿ. ಈಗ ಬಂದೆ ನಾವು ಆರು ತಿಂಗಳಾಗಿದೆ, ಬಟ್ ನಾವು ನವರಾತ್ರಿಲಿ ಗೃಹ ಪ್ರವೇಶ ಮಾಡ್ಕೊಂಡ್ವಿ. ನವರಾತ್ರಿಲಿ ಅಮ್ಮನವ್ರ ಗೋಪುರಕ್ಕೆ ಒಳ್ಳೆ ಜಿಗಿ ಜಿಗಿ ಅಂತ ಗೋಲ್ಡನ್ ಕಲರ್ ಲೈಟ್ಸ್ ಎಲ್ಲ ಹಾಕಿದ್ರು. ಅದನ್ನ ನೋಡೋಕ್ಕೆ ನಾನು ಅವಾಗ ಬರ್ತಾ ಇದ್ದೆ. ಇನ್ನು ಮುಂದೆನೂ ಅಷ್ಟೇ, ನವರಾತ್ರಿಗೆ ಬಂದು ಅಮ್ಮನಿಗೆ ಇಲ್ಲೇ ನಮಸ್ಕಾರ ಹಾಕೋದು. ಸೊ ಆ ಟೈಮ್ಗೆ ನನಗೆ ತುಂಬ ಏನು ಕೂತ್ಕೊಳ್ಳೋಕ್ಕೆ, ಟೈಮ್ ಸ್ಪೆಂಡ್ ಮಾಡೋಕ್ಕೆ ಇದೊಂದು ಕಟ್ಟೆ ತುಂಬ ಯುಟಿಲೈಸ್ ಆಗುತ್ತೆ. ಮೇಲ್ಗಡೆ ಇನ್ನೊಂದು ಫ್ಲೋರು, ಫ್ಲೋರ್ ಅಂದರೆ ಇದ್ರದ್ದೇ ಎಕ್ಸ್ಟೆನ್ಷನು, ಸೋಲಾರು, ವಾಟ್ರು ಡ್ರಮ್ಮು ಇದೆಲ್ಲ ಇದೆ. ಇಲ್ಲಿಂದ ಹೊರಗಡೆ ಹೀಗೆ ಕಾಣುತ್ತೆ.
ನೋಡಿ, ನಾನು ಬಾಲ್ಕನಿಯಲ್ಲಿ ಕೂಡ ಎಲ್ಲೂ ರೇಲಿಂಗ್ಸು, ಗ್ಲಾಸಸ್ಸು ಈ ಥರ ಏನು ಡೆಲಿಕೇಟ್ ಐಟಮ್ಸ್ ಹಾಕಲೇ ಇಲ್ಲ, ನಮ್ಗೆ ಆ ಕಂಫರ್ಟ್ ಇರಲ್ಲ ಅಂತ. ಇಲ್ಲೂ ನೋಡಿ, ನಾನು ಎಲ್ಲ ಕಡೆ ಮೂರುವರೆ ಅಡಿ ನಾಲ್ಕು ಅಡಿಗೆ ಪ್ಯಾರಾಪೆಟ್ ಮಾಡಿದ್ರೆ ನಾವಿಲ್ಲಿ ನಾಲ್ಕೂವರೆ ಅಷ್ಟೇ ಮಾಡ್ಸಿದೀವಿ. ಯಾಕಂದರೆ ಮಕ್ಳು ಗಿಕ್ಳು ಬರ್ತಾರೆ, ಹೈಟ್ ಜಾಸ್ತಿ ಆಯಿತು. ಆ್ಯಂಡ್ ನನಗೆ ಹೈಟ್ ಫೋಬಿಯಾ ಇದೆ, ಹಿಂಗೆ ಕೆಳಗಡೆ ನೋಡಿದ್ರೆ ಭಯ ಆಗುತ್ತೆ, ಬೇಕೇ ಬೇಕು ಅಂತ ಇದನ್ನೆಲ್ಲ ಈ ಹೈಟಿಗೆ ಪ್ಯಾರಾಪೆಟ್ ಮಾಡಿಸಿದ್ವಿ. ಹಾಂ, ಅಲ್ಲೇ ಲಿಂಗಬುದ್ಧಿ ಪಾಳ್ಯದ ಕೆರೆ, ಅಲ್ಲಿ ಕೆರೆ ಏರಿಯೆಲ್ಲ ಕಾಣಿಸ್ತಾ ಇದೆ. ನಾವು ಸಂಜೆ ಹೋಗ್ತಾ ಇದೀವಿ ಕೆರೆಗೆ, ಕೆರೆ ವಿಡಿಯೋನ ಹಾಕೋಣ ಅಂತ ಒಂದು ಐಡಿಯಾ ಇದೆ, ನೋಡ್ಬೇಕು ಅದು ಹೇಗೆ ಬರುತ್ತೋ ಏನೋ ಅಂತ. ಇವತ್ತು ಸಂಜೆ ಅಲ್ಲಿಗೂ ಹೋಗ್ತಾ ಇದೀವಿ. ಸೊ ಇದಿಷ್ಟು ನಮ್ಮನೆ ಹೋಮ್ ಟೂರ್. ಮಾಡೋದೋ ಬೇಡವೋ ಏನೋ ಅಂದ್ಕೊಂಡೆಲ್ಲ ಮಾಡಿದ್ದೀವಿ, ಏನೋ ತೋರಿಕೆಗೆ ಏನಲ್ಲ, ಪ್ರೀತಿಯಿಂದ ಕೆಲವು ಫ್ರೆಂಡ್ಸ್ ಎಲ್ಲ ಹೋಮ್ ಟೂರ್ ಮಾಡಿ ನಿಮ್ಮದು ಅಂತಲೂ ಹೇಳ್ತಿದ್ರು. ಅಕ್ಕನೂ ತುಂಬ ಫೋರ್ಸ್ ಮಾಡ್ತಿದ್ಲು, ಮಾಡಿದ್ದೀವಿ. ನಾ ಹೇಳೋದು ಎಲ್ಲರೂ ಚೆನ್ನಾಗಿರ್ಬೇಕು ಅಂತ, ಸರ್ವೇ ಜನ ಸುಖಿನೋ ಭವಂತು. ನಾವು ಏನು ಬಯಸ್ತೀವೋ ನಮ್ಗೆ ಅದೇ ಬರೋದು, ಯದ್ಭಾವಂ ತದ್ಭವತಿ. ಸೊ ನನಗೂ ಎಲ್ಲರೂ ವಿಶ್ ಮಾಡಿ, ನಾನು ಯಾವಾಗಲೂ ಬ್ಲೆಸ್ಸಿಂಗ್ಸ್ನ ತಗೋತೀನಿ ಎಲ್ಲರ ಹತ್ರ, ನಂಗೆ ವಿಶ್ ಮಾಡಿ ವಿಶ್ ಮಾಡಿ ಅಂತ. Because ಯಾರ ಬಾಯಿಂದ ಯಾವ ಒಳ್ಳೆ ಮಾತು ಬರುತ್ತೋ ಅದು ಯಾವತ್ತೂ ಒಳ್ಳೇದಾಗುತ್ತೋ ಗೊತ್ತಿಲ್ಲ, ಯಾವಾಗಲೂ ಆಶೀರ್ವಾದ ಪಡ್ಕೋಬೇಕಂತೆ. ಸೊ ನನಗೆ ನಿಮ್ಮೆಲ್ಲರದ ಬ್ಲೆಸ್ಸಿಂಗ್ಸ್ ಇರಲಿ, ಆ್ಯಂಡ್ ನಮ್ಮ ಅಕ್ಕನ ಚಾಲನ್ ಚಾನೆಲ್ಗೂ ನಿಮ್ಮ ಬ್ಲೆಸ್ಸಿಂಗ್ಸ್ ಇರಲಿ. ನಾನು ಇಲ್ಲಿಂದ ನಿಮಗೆ ಪಾಸಿಟಿವ್ ವೈಬ್ನ ಕಳಿಸ್ತಿದ್ದೀನಿ, ನಿಮಗೂ ಎಲ್ಲ ಒಳ್ಳೇದಾಗಲಿ, ಆಲ್ the very best. ಇದು ನಮ್ಮ ಪುಟ್ಟು ಮನೆಯ ಒಂದು ಪುಟಾಣಿ ವಿಡಿಯೋ. ಎಲ್ರಿಗೂ thank you so much ನೋಡಿದ್ದಕ್ಕೆ.